ಸ್ನೇಹಿತರೆ, ವಿಶ್ವದ ಅತಿ ದೊಡ್ಡ ಹಿಂದೂ ದೇವಸ್ಥಾನ ಎಲ್ಲಿದೆ ಅಂತ ಹೇಳಿದರೆ ಹತ್ತರಲ್ಲಿ ಒಂಬತ್ತು ಜನ ಭಾರತದಲ್ಲಿ ಅಂತ ಹೇಳ್ಬೋದು. ಆದರೆ ವಿಶ್ವದ ಅತಿ ದೊಡ್ಡ ಹಿಂದೂ ದೇವಸ್ಥಾನ ಇರುವುದು ಭಾರತದಲ್ಲಿ ಅಲ್ಲ, ಅದು ಇರೋದು ಸೌತ್ ಏಷ್ಯಾದ ಕಾಂಬೋಡಿಯಾ ದೇಶದಲ್ಲಿ. ಅದರಲ್ಲೂ ಹಿಂದೂ ಅರಸರು ಇದನ್ನು ಆಳಿದ್ರು ಅನ್ನೋಕೆ ಇರುವ ಇತಿಹಾಸ ಅಖಂಡ ಭಾರತದ ಕಲ್ಪನೆಗೆ ಇದೊಂದು ಉದಾಹರಣೆ ಅಂತ ಕೊಡ್ಬೋದು. ಈ ದೇವಸ್ಥಾನದ ಹೆಸರು AngkorWat. ಭಾರತದಿಂದ ಸಹಸ್ರಾರು ದೂರ ಕಾಂಬೋಡಿಯಾ ದೇಶದಲ್ಲಿ ಈ ದೇವಸ್ಥಾನ ಇದೆ. ಕಾಂಬೋಡಿಯಾ ದೇಶದವರು ಈ ದೇವಸ್ಥಾನಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತಂದರೆ, ಈ ದೇಶದ ನ್ಯಾಷನಲ್ ಫ್ಲ್ಯಾಗ್ ಹಾಗೆ ದೇಶದ ಕರೆನ್ಸಿಯಲ್ಲಿ ಕೂಡ ಈ ದೇವಸ್ಥಾನವನ್ನು ಬಳಸಿದ್ದಾರೆ. ಈ ದೇವಸ್ಥಾನಕ್ಕೆ ಅವರು ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ಅಂತ ನಾವು ಇದರಿಂದ ತಿಳ್ಕೊಬಹುದು. ಪ್ರತಿ ವರ್ಷ ಅಂದಾಜು ಟೂ ಪಾಯಿಂಟ್ ಫೈವ್ ಮಿಲಿಯನ್ ಜನ ಇಲ್ಲಿಗೆ ಭೇಟಿ ಕೊಡ್ತಾರೆ. ಈ ಭವ್ಯವಾದ ದೇವಸ್ಥಾನ ಹೇಗಿದೆ ಹಾಗೂ ಇದರ ಆರ್ಕಿಟೆಕ್ಚರ್ನ ವಿಶೇಷತೆಗಳೇನು, ಹಾಗೆ ಈ ದೇವಸ್ಥಾನವನ್ನು ಕಟ್ಟಿಸಿದ ರಾಜವಂಶ ಯಾವುದು, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ತೆ ಸ್ನೇಹಿತರೆ, Info Vega ಚಾನಲ್ಗೆ ಸ್ವಾಗತ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ವಿಶ್ವದ ಅತಿ ದೊಡ್ಡ ದೇವಸ್ಥಾನ AngkorWat ದೇವಾಲಯವನ್ನು ಕಟ್ಟಿಸಿದ್ದು ಅಂದಾಜು ಹನ್ನೊಂದು ನೂರ ಹದಿಮೂರರಿಂದ ಹನ್ನೊಂದು ನೂರ ಐವತ್ತರ ವೇಳೆಗೆ. ಈ ದೇವಾಲಯವನ್ನು ಕಟ್ಟಿಸೋಕೆ ಸುಮಾರು ಮೂವತ್ತೇಳು ವರ್ಷಗಳು ಬೇಕಾಯಿತು. ಅಂದರೆ ಸುಮಾರು ಇಲ್ಲಿಂದ ಸಾವಿರಾರು ವರ್ಷಗಳ ಹಿಂದೆ ಕಟ್ಟಿಸಿದ ಈ ದೇವಸ್ಥಾನ ಈಗಲೂ ಕೂಡ ವಿಶ್ವದ ಅತಿ ದೊಡ್ಡ ಹಿಂದೂ ದೇವಸ್ಥಾನ ಆಗಿದೆ. ಸುಮಾರು ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಕಾಂಬೋಡಿಯಾ ದೇಶವನ್ನು ಕಿಮೀರ್ ಅನ್ನೋ ಹಿಂದೂ ರಾಜಮನೆತನ ಆಳ್ವಿಕೆ ಮಾಡ್ತಿತ್ತು. ಈ ಪ್ರದೇಶವನ್ನು ಆವಾಗ ಕಾಂಬೋಜ ಅಂತ ಕರೀತಿದ್ರು. ಈ ಕಿಮೀರ್ ರಾಜವಂಶದ ಎರಡನೇ ಸೂರ್ಯವರ್ಮನ್ ಈ ದೇವಾಲಯವನ್ನು ಕಟ್ಟಿಸೋಕೆ ಕನಸು ಕಾಣ್ತಾನೆ. ಹಾಗೆ ಅದನ್ನು ನನಸು ಮಾಡ್ಕೊಳ್ಳೋಕೆ ಹೊಸ ಹೊಸ ವಿಧಾನಗಳನ್ನು ರೂಪಿಸ್ಕೊಳ್ತಾನೆ. ಈ ಕಿಮೀರ್ ರಾಜವಂಶದ ಎರಡನೇ ಸೂರ್ಯವರ್ಮನ ಆಸ್ಥಾನದಲ್ಲಿ ಮೇಧಾವಿಯೂ ಜ್ಞಾನಿಯೂ ಆಗಿದ್ದ ದಿವಾಕರ ಭಟ್ಟ ಮಾರ್ಗದರ್ಶನವನ್ನು ನೀಡ್ತಿದ್ದ. ಒಂದರ್ಥದಲ್ಲಿ ರಾಜನಿಗೆ ಬೆನ್ನೆಲುಬಾಗಿ ನಿಂತಿದ್ದ ಪಂಡಿತ ಈ ದಿವಾಕರ ಭಟ್ಟ. ಅಷ್ಟೇ ಅಲ್ಲ, ಇದೇ ದಿವಾಕರ ಭಟ್ಟ ಈ ಅಂಕೂರ್ ದೇವಾಲಯವನ್ನು ಕಟ್ಟಿಸೋಕೆ ರಾಜನಿಗೆ ಸಲಹೆಯನ್ನು ಕೂಡ ಕೊಡ್ತಾನಂತೆ. ಹಾಗೆ AngkorWat ಅನ್ನೋ ಹೆಸರನ್ನ ಕೊಟ್ಟಿದ್ದು ಇದೇ ದಿವಾಕರ ಭಟ್ಟ. AngkorWat ಇದೊಂದು ಸಂಸ್ಕೃತ ಪದ, ಇದರ ಅರ್ಥ ದೇವಾಲಯಗಳ ನಗರ ಅಂತ ಅರ್ಥ. ಈ ದೇವಾಲಯದ ನಿರ್ಮಾಣದ ಹಿಂದೆ ಒಂದು ರೋಚಕ ಕಥೆ ಇದೆ. ಈ ದೇವಸ್ಥಾನ ಒಂದು ದೊಡ್ಡ ಜಾಗದಲ್ಲಿ ಬೃಹದಾಕಾರವಾಗಿ ಕಟ್ಟಿಸಬೇಕಾಗಿತ್ತು. ಆದರೆ ರಾಜನ ಹತ್ತಿರ ಅಷ್ಟೊಂದು ದುಡ್ಡಾಗಲಿ ಕಚ್ಚಾ ವಸ್ತುಗಳಾಗಲಿ ಕಟ್ಟಿಸೋಕೆ ಇರಲಿಲ್ಲ. ಆ್ಯಂಡ್ ಕೂಲಿ ಕಾರ್ಮಿಕರ ಅವಶ್ಯಕತೆ ಕೂಡ ಇತ್ತು. ಅದಕ್ಕೆ ಈ ರಾಜವಂಶದ ಮಾರ್ಗದರ್ಶಿಯಾಗಿದ್ದ ದಿವಾಕರ ಭಟ್ಟ ರಾಜನಿಗೆ ಒಂದು ಸಲಹೆ ಕೊಡ್ತಾನೆ. ಅಂದರೆ ಬೇರೆ ರಾಜ್ಯಗಳೊಡನೆ ಯುದ್ಧ ಮಾಡೋದು. ಬೇರೆ ರಾಜ್ಯಕ್ಕೆ ದಾಳಿ ಮಾಡಿ ಅಲ್ಲಿ ಯುದ್ಧ ಮಾಡಿ ರಾಜನನ್ನ ಸೋಲಿಸಿ ಅಲ್ಲಿನ ಸಂಪತ್ತು ಹಾಗೆ ಅಲ್ಲಿನ ಜನರನ್ನ ಬಂದಿಯಾಗಿಸಿ ಕರ್ಕೊಂಡು ಬಂದು ಈ ದೇವಾಲಯವನ್ನು ಕಟ್ಸೋಕೆ ಸಲಹೆ ಕೊಡ್ತಾನೆ. ರಾಜ ಅದನ್ನು ಸರಿ ಅಂತ ಅಂದ್ಕೊಂಡು ಬೇರೆ ರಾಜ್ಯದೊಡನೆ ಯುದ್ಧ ಮಾಡಿ ಅಲ್ಲಿನ ಸಂಪತ್ತು ಹಾಗೆ ಜನರನ್ನ ಬಂದಿಯಾಗಿಸಿ ಕರ್ಕೊಂಡು ಬಂದು ತನ್ನ ಕನಸಿನ ದೇವಾಲಯವಾದ AngkorWat ದೇವಾಲಯದ ನಿರ್ಮಾಣಕ್ಕೆ ಮುಂದಾಗ್ತಾನೆ. ಆದರೆ ದೇವಾಲಯ ಪೂರ್ಣ ಆಗೋ ವೇಳೆಗೆ ಈ ಎರಡನೇ ಸೂರ್ಯವರ್ಮನ್ ದೇವಾಲಯ ನೋಡೋಕೆ ಇರಲಿಲ್ಲ. ಅವನು ಅದಾಗಲೇ ವಿಧಿವಶನಾಗಿದ್ದ.
ಇದನ್ನೇ ಅಲ್ವಾ ಕರ್ಮ ಅನ್ನೋದು. ಬೇರೆ ರಾಜ್ಯದೊಡನೆ ಯುದ್ಧ ಮಾಡಿ ಅಲ್ಲಿನ ಸಂಪತ್ತು ಹಾಗೆ ಜನರನ್ನ ಬಂದಿಯಾಗಿಸಿ ಕರ್ಕೊಂಡ್ಬಂದು ದೇವಾಲಯದ ನಿರ್ಮಾಣಕ್ಕೆ ಮುಂದಾಗ್ತಾನೆ. ಆದರೆ ಕೊನೆಗೆ ಆಸೆಯಿಂದ ಕಟ್ಸೋಕೆ ಮುಂದಾದ ದೇವಾಲಯವನ್ನ ನೋಡೋಕೆ ಈ ರಾಜನೇ ಇರಲಿಲ್ಲ. ಇನ್ನು ಈ ದೇವಸ್ಥಾನವು ಸುಮಾರು ನಾಲ್ಕುನೂರ ಎರಡು ಎಕರೆ ಭೂಮಿಯಲ್ಲಿ ನಿರ್ಮಾಣಗೊಂಡಿದೆ. ಹದಿನೈದು ನೂರು ಮೀಟರ್ ಉದ್ದ, ಹದಿಮೂರು ನೂರು ಮೀಟರ್ ಅಗಲವಾಗಿರುವ ಈ ದೇವಸ್ಥಾನ ಆಕೃತಿಯು ಮೇರು ಪರ್ವತವನ್ನು ಹೋಲುವಂತಿದೆ. ಮೇರು ಪರ್ವತ ಇದು ದೇವತೆಗಳ ವಾಸಸ್ಥಾನ. ಈ ದೇವಸ್ಥಾನದಲ್ಲಿ ವಿಷ್ಣುವಿನ ಮೂರ್ತಿಗಳನ್ನು ಕೂಡ ನಾವು ಕಾಣಬಹುದು. ಈ ದೇವಸ್ಥಾನವನ್ನು ನೀರಿನ ಮೂಲದಲ್ಲಿ ಕಟ್ಟಲಾಗಿದೆ. ಅದಕ್ಕೆ ಇವರು ಬಳಸಿರುವ ಒಂದು ಇಂಜಿನಿಯರಿಂಗ್ ಟೆಕ್ನಿಕ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಈ ದೇವಸ್ಥಾನದ ತಳಪಾಯವನ್ನು ಮೂರು ಪದರದಿಂದ ಕಟ್ಟಲಾಗಿದೆ. ಮೊದಲು ಮರಳು, ನಂತರ ಜಲ್ಲಿಕಲ್ಲು, ಅದಾದಮೇಲೆ ಮಣ್ಣನ್ನು ಹಾಕಿ ತಳಪಾಯವನ್ನು ತುಂಬ ಗಟ್ಟಿಯಾಗಿ ಮಾಡಿದ್ದಾರೆ. ಹಾಗೆ ಇವರು ಯೂಸ್ ಮಾಡಿರುವ ಸ್ಯಾಂಡ್ ಒಂದು ವಿಶಿಷ್ಟ ಗುಣದಿಂದ ಕೂಡಿದೆ. ಅದೇನೆಂದರೆ, ಈ ಸ್ಯಾಂಡ್ಗೆ ನೀವು ಎಷ್ಟು ನೀರು ಹಾಕ್ತಿರೋ ಆ ನೀರನ್ನು ಈ ಸ್ಯಾಂಡ್ ಹಿಡಿದಿಟ್ಕೊಂಡು ಒಂಥರ ಕಲ್ಲಿನ ಥರ ಗಟ್ಟಿಯಾಗುತ್ತೆ. ಇನ್ನು ಮೂರು ಕಡೆಯಿಂದ ಕೂಡಿರುವ ನೀರು ಈ ಮರಳನ್ನು ಇನ್ನೂ ಕೂಡ ಗಟ್ಟಿ ಮಾಡಿದೆ. ಈ ದೇವಸ್ಥಾನವನ್ನು ಕಟ್ಟೋಕೆ ಸತತ ಮೂವತ್ತೇಳು ವರ್ಷಗಳ ಕಾಲ ಶ್ರಮ ವಹಿಸಲಾಗಿದೆ ಹಾಗೂ ಲಕ್ಷಕ್ಕೂ ಅಧಿಕ ಕಾರ್ಮಿಕರನ್ನು ಬಳಸಲಾಗಿದೆ. ಆದರೆ ಈ ದೇವಸ್ಥಾನಕ್ಕೆ ಬೇಕಿರುವ ದೊಡ್ಡ ದೊಡ್ಡ ಕಲ್ಲುಗಳು ಎಲ್ಲಿಂದ ಬಂದು ಅಂತ ಈಗಲೂ ಕೂಡ ಆರ್ಕಿಯಾಲಜಿಸ್ಟ್ಗಳು ಯೋಚಿಸ್ತಿದ್ದಾರೆ. ಅದರ ಬಗ್ಗೆ ಈಗ ಮುಂದೆ ನೋಡೋಣ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ಈ ದೇವಾಲಯವನ್ನು ಕಟ್ಟಿರುವ ಕಾರ್ಮಿಕರು ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ ಅಂತ ಮುಂದಿನ ತಲೆಮಾರಿನ ಜನರಿಗೆ ಗೊತ್ತಾಗಲಿ ಅಂತ ಕೆಲವು ಕಡೆ ಕಾರ್ಮಿಕರು ದೇವಸ್ಥಾನವನ್ನು ಕಟ್ತಿರೋ ದೃಶ್ಯವನ್ನು ದೇವಸ್ಥಾನದ ಕಲ್ಲುಗಳಲ್ಲಿ ಕೂಡ ಕೆತ್ತಲಾಗಿದೆ. ಒಂದು ಕುತೂಹಲಕಾರಿ ವಿಷಯ ಏನು ಅಂದರೆ, ಈ ದೇವಸ್ಥಾನವನ್ನು ಕಟ್ಟೋಕೆ ಯೂಸ್ ಮಾಡಿರುವ ಸೆಡಿಮೆಂಟರಿ ರಾಕ್ಸ್ನ ಒಂದು ಕಲ್ಲು ಹಲವಾರು ಟನ್ಗಳಷ್ಟು ಭಾರ ಇದೆ. ಆದರೆ ಈ ದೇವಸ್ಥಾನದ ಹತ್ತಿರ ಹತ್ತಿರ ಕೂಡ ಈ ಥರದ ಕಲ್ಲುಗಳ ನಿಕ್ಷೇಪ ಎಲ್ಲೂ ಕಂಡು ಬಂದಿಲ್ಲ. ಹಾಗಾದರೆ ಹಲವಾರು ಕಿಲೋಮೀಟರ್ನಿಂದ ಈ ಕಲ್ಲುಗಳನ್ನು ಹೇಗೆ ತಂದರು ಅನ್ನೋದು ಈಗಲೂ ಕೂಡ ವಿಜ್ಞಾನಿಗಳಿಗೆ ನಿಗೂಢ ಪ್ರಶ್ನೆಯಾಗಿದೆ. ವಿಜ್ಞಾನಿಗಳ ಪ್ರಕಾರ ಈ ದೇವಸ್ಥಾನಕ್ಕೆ ಸುಮಾರು ಹತ್ತು ಮಿಲಿಯನ್ ಕಲ್ಲುಗಳ ಬ್ಲಾಕ್ಸ್ಗಳನ್ನು ಯೂಸ್ ಮಾಡಲಾಗಿದೆ. ಇತ್ತೀಚೆಗೆ ಆರ್ಕಿಯಾಲಜಿಸ್ಟ್ಗಳು ಸ್ಯಾಟಲೈಟ್ ಇಮೇಜ್ ಪ್ರೊಸೆಸ್ ಮಾಡಿದಾಗ ಗೊತ್ತಾಗಿರುವ ವಿಷಯ ಏನು ಅಂತಂದರೆ, ಈ ದೇವಸ್ಥಾನದಿಂದ ಸುಮಾರು ಮೂವತ್ತು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಈ ಸೆಡಿಮೆಂಟರಿ ರಾಕ್ಸ್ಗಳ ನಿಕ್ಷೇಪ ಕಂಡುಬಂದಿದೆ. ಆದರೆ ಹಲವಾರು ಟನ್ಗಳಷ್ಟು ಭಾರ ಇರುವ ಈ ಕಲ್ಲುಗಳನ್ನು ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ದೂರದಿಂದ ಹೇಗೆ ತಂದರು ಅನ್ನೋಕೆ ಮುಂದೆ ಉತ್ತರ ಹುಡ್ಕೋಣ ಬನ್ನಿ. ಆಗಿನ ಕಾಲದಲ್ಲಿ ರಾಜನ ಆಸ್ಥಾನದಲ್ಲಿ ಟೆಂಪಲ್ ಇಂಜಿನಿಯರ್ಸ್ಗಳಂತ ಇದ್ದರು. ಅವರು ನೀಡಿರುವ ಸಲಹೆ ಏನು ಅಂತಂದರೆ, ನೀರುಗಳ ಮೂಲಕ ಈ ಕಲ್ಲುಗಳನ್ನು ಒಂದು ಜಾಗದಿಂದ ಬೇರೆ ಜಾಗಕ್ಕೆ ಟ್ರಾನ್ಸ್ಪೋರ್ಟ್ ಮಾಡ್ಬೋದು ಅಂತ. ಇದಕ್ಕೆ ಅವರು ಹೈಡ್ರಾಲಿಕ್ ಟ್ರಾನ್ಸ್ಪೋರ್ಟ್ ಅಂತ ಕೂಡ ಹೆಸರು ಕೊಟ್ಟಿದ್ದಾರೆ. ಈ ಹೈಡ್ರಾಲಿಕ್ ನೆಟ್ವರ್ಕ್ ಯೂಸ್ ಮಾಡಿಕೊಂಡು ನೀರಿನಲ್ಲಿ ಕೆಲವು ಕೆನಲ್ಸ್ಗಳನ್ನು ನಿರ್ಮಾಣ ಮಾಡಲಾಯಿತು. ಮುಂದೆ ಬಂಬೂಸ್ಗಳ ಸಹಾಯದಿಂದ ಇವುಗಳನ್ನು ಒಂದು ಜಾಗದಿಂದ ಬೇರೆ ಜಾಗಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಿದರು. ಈ ಥರದ ತಂತ್ರಜ್ಞಾನವನ್ನು ಯೂಸ್ ಮಾಡಿಕೊಂಡು ಹಲವಾರು ಕಿಲೋಮೀಟರ್ ದೂರದಲ್ಲಿರುವ ಕಲ್ಲುಗಳನ್ನು ಇವರು ದೇವಸ್ಥಾನದ ಹತ್ತಿರ ತಂದರು. ಅಷ್ಟೇ ಅಲ್ಲ, ಮುಂದೆ ಈ ಆರ್ಕಿಯಾಲಜಿಸ್ಟ್ಗಳಿಗೆ ಇನ್ನೊಂದು ಉತ್ತರಿಸಲಾಗದ ಪ್ರಶ್ನೆ ಎದುರಾಯಿತು.
ಅದೇನೆಂದರೆ, ಈ ದೇವಸ್ಥಾನವನ್ನು ಡೀಟೇಲ್ ಆಗಿ ಸ್ಟಡಿ ಮಾಡಿದಾಗ ತಿಳಿದ ವಿಷಯ ಏನು ಅಂತಂದರೆ, ಇಲ್ಲಿ ಯೂಸ್ ಮಾಡಿರುವ ಸೆಡಿಮೆಂಟರಿ ರಾಕ್ಸ್ಗಳಲ್ಲಿ ಫಾರ್ಟಿ ಪರ್ಸೆಂಟ್ ಫೆಲ್ಡ್ಸ್ಪಾರ್ ಹಾಗೆ almost fifty percent quartz material ಇದೆ. ಇವೆರಡೂ ತುಂಬ ಹಾರ್ಡ್ ಮೆಟೀರಿಯಲ್. ಆದರೆ ಆ ಕಾಲದಲ್ಲಿ ಈ ಕಲ್ಲುಗಳನ್ನು ಭೇದಿಸಿ ಆಕೃತಿಗಳನ್ನು ಹೇಗೆ ಮಾಡಿದರು, ಅದು ಮಾಡೋಕೆ ಇಂಪಾಸಿಬಲ್ ಅನ್ನೋದು ವಿಜ್ಞಾನಿಗಳ ತಳವಳ. ಹಾಗೆ ಸುಮಾರು ಟನ್ಗಳ ಭಾರವಿರುವ ಈ ಕಲ್ಲುಗಳನ್ನು ಗುಡಿಯ ಅರವತ್ತೈದು ಮೀಟರ್ ಎತ್ತರದಲ್ಲಿ ಹೇಗೆ ಇಟ್ಟಿದ್ದಾರೆ ಅನ್ನೋಕೆ ವಿಜ್ಞಾನಿಗಳು ಕೊಟ್ಟ ಉತ್ತರ ಹೀಗಿದೆ. ಮೊದಲು ಕಲ್ಲುಗಳನ್ನು ಮೆಟ್ಟಿಲುಗಳ ಥರ ಇರಿಸಲಾಯಿತು. ನಂತರ ಇಳಿಜಾರಿನ ಹಾಗೆ ಮರಳಿನ ದಿಬ್ಬವನ್ನು ನಿರ್ಮಿಸಲಾಯಿತು. ನೆನಪಿರಲಿ, ಇದು ತಾತ್ಕಾಲಿಕವಾಗಿ ನಿರ್ಮಿಸಿದ್ದು. ನಂತರ ಈಗಿನ ಕಲ್ಲುಗಳನ್ನು ಅನಲೈಸ್ ಮಾಡಿದಾಗ ತಿಳಿದ ವಿಷಯಗಳು ಏನು ಅಂತಂದರೆ, ಈ ಕಲ್ಲುಗಳಲ್ಲಿ ಹೋಲ್ಸ್ಗಳಿವೆ. ಈ ಹೋಲ್ಸ್ಗಳಲ್ಲಿ ಬಲಿಷ್ಠವಾದ ಕಟ್ಟಿಗೆಗಳನ್ನು ಹಾಕಿ ಮಣ್ಣಿನ ದಿಬ್ಬದ ಸಹಾಯದಿಂದ ಮೇಲೇರಿಸಿ ನಂತರ ಮಣ್ಣಿನ ದಿಬ್ಬವನ್ನು ನಿರ್ನಾಮ ಮಾಡಿದರು. ಈ ಕಲ್ಲುಗಳಲ್ಲಿ ಮೊದಲೇ ಹೇಳಿದ ಹಾಗೆ ಶಿಲಾಕೃತಿಗಳನ್ನು ಮಾಡೋದು ತುಂಬ ಅಸಾಧ್ಯವಾಗಿದೆ. ಆದರೆ ಆಗಿನ ಕಾಲದ ಕಿಮೀರ್ ವಂಶದ ಇಂಜಿನಿಯರ್ಸ್ಗಳು ಯೂಸ್ ಮಾಡಿರುವ ಟೆಕ್ನಿಕ್ ಯಾವುದು ಅಂತಂದರೆ, ಅವರು ಯೂಸ್ ಮಾಡಿರುವ ಸ್ಯಾಂಡ್ ಸ್ಟೋನ್ಗಳಲ್ಲಿ ಲ್ಯಾಟ್ರೈಟ್ ಬ್ಲಾಕ್ಸ್ಗಳನ್ನು ಬಳಸಿಕೊಂಡಿದ್ದಾರೆ. ಈ ಲ್ಯಾಟ್ರೈಟ್ ಬ್ಲಾಕ್ಸ್ಗಳನ್ನು ಮೈಕ್ರೋಸ್ಕೋಪಿಕ್ ಲೆವೆಲ್ನಲ್ಲಿ ಪರೀಕ್ಷೆ ಮಾಡಿದಾಗ ತಿಳಿದ ವಿಷಯ ಏನು ಅಂತಂದರೆ, ಇವುಗಳಲ್ಲಿ ಹನಿಕೋಮ್ ಸ್ಟ್ರಕ್ಚರ್ಸ್ಗಳಿವೆ. ಅಷ್ಟೇ ಅಲ್ಲ, ಅವುಗಳಲ್ಲಿ ಐರನ್ ರಿಚ್ ಮೆಟೀರಿಯಲ್ ಕೂಡ ಇದೆ. ಇವು ಸೆಡಿಮೆಂಟರಿ ರಾಕ್ಸ್ಗಳಲ್ಲಿ ನೀರನ್ನು ಹಿಡಿದಿಟ್ಕೊಂಡು ಮುಂದೆ ಶಿಲಾಕೃತಿಗಳ ಕೆತ್ತನೆ ಮಾಡೋಕ್ಕೆ ತುಂಬ ಸಹಾಯ ಮಾಡ್ತವೆ. ಇನ್ನು ಈ ದೇವಸ್ಥಾನದ ಕಲ್ಲುಗಳನ್ನು ಎಷ್ಟು ನಿಖರವಾಗಿ ಜೋಡಿಸಲಾಗಿದೆ ಅಂತಂದರೆ, ಕ್ರೆಡಿಟ್ ಕಾರ್ಡ್ನಂಥ ಥಿನ್ ಮೆಟೀರಿಯಲ್ ಕೂಡ ನೀವು ಇದರಲ್ಲಿ ಇನ್ಸರ್ಟ್ ಮಾಡೋಕ್ಕಾಗಲ್ಲ. ಹಾಗೆ ಈ ಕಲ್ಲುಗಳ ಜೋಡಣೆ ಬಲಿಷ್ಠ ಆಗಿರಲಿ ಅಂತಂದು ಈ ಕಲ್ಲುಗಳ ನಡುವೆ ಐರನ್ ಕೂಡ ಇನ್ಸರ್ಟ್ ಮಾಡಿದಾರಂತೆ. ಆದರೆ ದೇವಸ್ಥಾನದ ಸುತ್ತ ನೀರು ಇದ್ರೂ ಕೂಡ ಈ ಐರನ್ ಮೆಟೀರಿಯಲ್ ಇಲ್ಲಿವರೆಗೂ ಜಂಕು ಹಿಡಿದಿಲ್ಲ ಅನ್ನೋದು ವಿಜ್ಞಾನಿಗಳಿಗೆ ಈಗಲೂ ಕೂಡ ಯೋಚನೆಗೀಡು ಮಾಡೋ ಥರ ಆಗಿದೆ. ಮೊದಲು ವಿಷ್ಣುವಿಗೆ ಸಮರ್ಪಿತವಾಗಿದ್ದ ಈ ದೇವಸ್ಥಾನ ಮುಂದೆ ಬೌದ್ಧರ ಪಾಲಾಯಿತು. ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಕಿಮೀರ್ ವಂಶ ಮುಂದೆ ಇಲ್ಲಿ ಬೌದ್ಧರ ಮೂರ್ತಿಗಳನ್ನು ಕೂಡ ನಿರ್ಮಿಸಿದರು. ಅದಾದಮೇಲೆ ಚಾಮ್ ಅನ್ನೋ ರಾಜವಂಶ ಕಿಮೀರ್ ವಂಶದ ಮೇಲೆ ದಾಳಿ ಮಾಡಿತು. ಆವಾಗ ಈ ದೇವಸ್ಥಾನ ಸ್ವಲ್ಪ ಹಾನಿಗೊಳಗಾಯಿತು. ಹದಿಮೂರನೇ ಶತಮಾನದಲ್ಲಿ ರಾಜವಂಶ ಅಂತ್ಯ ಆದಮೇಲೆ ಈ AngkorWat ದೇವಸ್ಥಾನದ ಬಗ್ಗೆ ಬಹಳಷ್ಟು ಕಡಿಮೆ ಜನರಿಗೆ ಗೊತ್ತಾಗೋ ಥರ ಆಯಿತು. ನಂತರ ಹತ್ತೊಂಬತ್ತನೇ ಶತಮಾನದಲ್ಲಿ ಈ ದೇವಸ್ಥಾನ ಇರುವಿಕೆ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಾಗೋ ಥರ ಆಯಿತು. ಅಷ್ಟೇ ಅಲ್ಲ, ಭಾರತದ ಚೋಳ ವಂಶ ಈ ಕಿಮೀರ್ ವಂಶದ ಜೊತೆ ಒಳ್ಳೆಯ ಒಡನಾಟ ಹೊಂದಿತ್ತು ಅಂತ ಇತಿಹಾಸಕಾರರ ವಾದವಾಗಿದೆ. ಅಖಂಡ ಭಾರತದ ಇತಿಹಾಸ ಭಾರತದಿಂದ ಹೊರಗೂ ಕೂಡ ಹಬ್ಬಿತ್ತು ಅನ್ನೋಕೆ ಇದೊಂದು ನಿದರ್ಶನ. ನೋಡಿದ್ರಲ್ಲ ಸ್ನೇಹಿತರೆ, ಇಂಥ ಹೆಮ್ಮೆ ಇತಿಹಾಸವನ್ನು ಹೊಂದಿರುವ ನಾವು ಟೆಕ್ಸ್ಟ್ ಬುಕ್ಗಳಲ್ಲಿ ಓದೋದು ತುಂಬ ಕಡಿಮೆ. ಮುಂದೆ ಇಂತಹದೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Signing off from Info Vega.